ಇವತ್ತು ಅವರು ಒಂದು ಆ ಡ್ರಗ್ ವಿಚಾರ ಇಟ್ಕೊಂಡೇ ಅವ್ರು ಮಾಡಿರ್ತಕ್ಕಂಥ ಭೀಮಾ ಚಿತ್ರ ಮಾಡಿರ್ತಕ್ಕಂಥದ್ದು ಭಾಳ ಚೆನ್ನಾಗಿ ಪ್ರದರ್ಶನ ಕೂಡ ಆಗ್ತಾ ಇತ್ತು. ಅಲ್ಲೇ ಪ್ರೆಸೆಂಟ್ ಹೋಗಿ ಎಲ್ಲಿ ಡ್ರಗ್ ಮಾಫಿಯಾಗಳೆಲ್ಲ ಹೇಗೆಲ್ಲ ಹುಡುಗರು ಅಡಿಕ್ಷನ್ಸ್ ಆಗ್ತಾ ಇದ್ದಾರೆ ಡ್ರಗ್ಗೆ, ಗಾಂಜಾಗೆ ಅಂತ ಅಂದ್ಬಿಟ್ಟು ತೋರಿಸ್ಕೊಟ್ಟಂಥ ಒಂದು ವಿಡಿಯೋಗಳನ್ನ, ತುಣುಕುಗಳನ್ನ ನೋಡಿದ್ವಿ. ಸುಮಾರು ಮೆಡಿಕಲ್ ಸ್ಟೋರ್ಗಳಲ್ಲಿ ಎಲ್ಲ ಸೇಲ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವರೇ ಒಂದು ಎಕ್ಸ್ಪೋಸ್ ಮಾಡಿದ್ರು. ಈ ಡ್ರಗ್ ಮಾಫಿಯಾ ಅನ್ನೋದನ್ನ ಕಂಟ್ರೋಲ್ ತರಬೇಕು, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದು ಭ್ರಷ್ಟಾಚಾರಕ್ಕಿಂತ ದೊಡ್ಡ ಒಂದು ಪಿಡುಗಾಗತ್ತೆ. ಇದೇ ಯಾವುದೋ ಒಂದು ಚಲನಚಿತ್ರ ನಾಯಕರಿಗೆ ಸಂಬಂಧಪಟ್ಟಂಗೆ ಎಷ್ಟು ಪ್ರಾಮಾಣಿಕವಾಗಿ ನಾವು ಮಾಡಿದೀವಿ ಅಂತ ತೋರಿಸ್ಕೊಂಡು ಎಲ್ಲ ಮಾಡ್ತಾ ಇದ್ದಾರಲ್ಲ, ಇದನ್ನ ಸಮಾಜದ ಒಂದು ಪಿಡುಗನ್ನ ತೋರ್ಸಕ್ಕಾಗಲ್ವಾ? ಅದನ್ನ ತಡೆಯೋಕ್ಕಾಗಲ್ವಾ? ನಮಸ್ಕಾರ. ಏನು Duniya Vijay ಅವರು ಇತ್ತೀಚಿನ ದಿನಗಳಲ್ಲಿ ಭೀಮಾ ಚಿತ್ರ ರಿಲೀಸ್ ಆಯಿತು. ಅದಾದಮೇಲೆ ಅವ್ರದ್ದು ಒಂದು 2-3 ವಿಡಿಯೋಗಳನ್ನ ಸುಮಾರು ನೋಡಿದ್ವಿ ನಾವು. ಲೈವ್ ಸ್ಟ್ರೀಮ್ ನಾವು ಹೋಗಿ ಅಲ್ಲೇ ಪ್ರೆಸೆಂಟ್ ಹೋಗಿ ಎಲ್ಲಿ ಡ್ರಗ್ ಮಾಫಿಯಾಗಳೆಲ್ಲ ಹೇಗೆಲ್ಲ ಹುಡುಗರು ಅಡಿಕ್ಷನ್ಸ್ ಆಗ್ತಾ ಇದ್ದಾರೆ ಡ್ರಗ್ಗೆ, ಗಾಂಜಾಗೆ ಅಂತ ಅಂದ್ಬಿಟ್ಟು ತೋರಿಸ್ಕೊಟ್ಟಂಥ ಒಂದು ವಿಡಿಯೋಗಳನ್ನ, ತುಣುಕುಗಳನ್ನ ನೋಡಿದ್ವಿ. ಆಮೇಲೆ ಅದನ್ನು CCB office ಹತ್ರ ಪಕ್ಕದಲ್ಲೇ ಬಂದು ಎಲ್ಲ ಅಡಿಕ್ಷನ್ಗೆ ಒಳಗಾಗಿರೋರು ಇಂಜೆಕ್ಟ್ ಮಾಡ್ಕೊಳ್ತಾರೆ ಅನ್ನೋದನ್ನೆಲ್ಲ ಒಂದು ವಿಡಿಯೋ ನೋಡಿದ್ವಿ. ಆಮೇಲೆ ಸುಮಾರು ಮೆಡಿಕಲ್ ಸ್ಟೋರ್ಗಳಲ್ಲಿ ಎಲ್ಲ ಸೇಲ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವರೇ ಒಂದು ಎಕ್ಸ್ಪೋಸ್ ಮಾಡಿದರು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಇಷ್ಟು ದಿವಸ ಆದರೂ ಕೂಡ ಯಾವುದೋ ಪೊಲೀಸ್ನವ್ರು ಯಾಕೆ ಏನೂ ಆಕ್ಷನ್ ತೊಗೊಂಡ್ಲಿಲ್ವಲ್ಲ, ಸುವೋಮೋಟೋ ಕಂಪ್ಲೇಂಟ್ ತೊಗೊಂಡು ಏನಾದರೂ ಮಾಡ್ಬೋದಾಗಿತ್ತು. ಇಷ್ಟು ಜವಾಬ್ದಾರಿಯುತವಾಗಿ Duniya Vijay ಅವರು ಇದನ್ನು ಮಾಡಿದಾಗ ಯಾಕೆ ಇದನ್ನು ಮಾಡ್ಕೊಂಡಿಲ್ಲ ಅಂತ ಇವತ್ತು ಬೆಳಗ್ಗೆ ಪೊಲೀಸ್ ಕಮಿಷನರ್ ದಯಾನಂದ್ ಅವ್ರನ್ನ ಮೀಟ್ ಮಾಡಿ, ಅವರು ಬಹಳ ಆನೆಸ್ಟ್ ಆಫೀಸರ್ ಆಗಿರೋದ್ರಿಂದ ಅವ್ರನ್ನ ಖುದ್ದು ಮೀಟಾಗಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದಾಗ ಇದನ್ನು ಕನ್ಸರ್ನ್ ಏನು ಮಾಡಬೇಕೋ, ಇದಕ್ಕೆ ಯಾರಿಗೆ ಸಂಬಂಧಪಟ್ಟಿರುತ್ತೋ ಅವ್ರಿಗೆ ನಾನು ಅದನ್ನು ತಿಳಿಸಿ ಅದರ ಬಗ್ಗೆ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ರು. ನಾವು ಅದಕ್ಕೆ ಏನು ಹೇಳೋದಂದರೆ, ಏನು ಇವಾಗ Duniya Vijay ಅವರು ಇಷ್ಟೆಲ್ಲ ಮಾಡಿದ್ರಲ್ಲ, ಒಬ್ಬ ಸಾಮಾಜಿಕವಾಗಿ ಜವಾಬ್ದಾರಿಯುತವಾಗಿ ಅವರೊಂದು ಜವಾಬ್ದಾರಿ ತೊಗೊಂಡು ಏನೋ ಒಂದು ಮಾಡಿದ್ದಾರೆ. ಇವತ್ತು ಅವರು ಒಂದು ಆ ಡ್ರಗ್ ವಿಚಾರ ಇಟ್ಕೊಂಡೇ ಅವ್ರು ಮಾಡಿರ್ತಕ್ಕಂಥ ಭೀಮಾ ಚಿತ್ರ ಮಾಡಿರ್ತಕ್ಕಂಥದ್ದು ಭಾಳ ಚೆನ್ನಾಗಿ ಪ್ರದರ್ಶನ ಕೂಡ ಆಗ್ತಾ ಇತ್ತು. ಸೊ ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ಇವತ್ತು ಯುವಕರೆಲ್ಲ ಹಾಳಾಗ್ತಾ ಇದ್ದಾರೆ ಅಂತ ಒಂದು ಆ ಚಿತ್ರದಲ್ಲಿ ಈ ಡ್ರಗ್ಗಿಂದ ಎಷ್ಟೆಲ್ಲ ಎಫೆಕ್ಟ್ ಆಗ್ತಾ ಇದೆ ಅನ್ನೋದನ್ನ ತೋರಿಸಿರೋದ್ರಿಂದ ಸಾಮಾಜಿಕವಾದ ಒಂದು ಕಳಕಳಿಯಿಂದ ಅವ್ರು ತೋರಿಸಿದ್ದಾರೆ. ಸೊ ಅದನ್ನು ನಾವು ಇಟ್ಕೊಂಡು ಇವಾಗ ಅದಕ್ಕೆ ನಾನು ಹೋಗಿ ಕಮಿಷನರ್ಗೆ ಇವತ್ತು ಏನು ವಿಜಯ್ ಅವರು ಮಾಡಿದ್ರಲ್ಲ ವಿಡಿಯೋ, ಅದೇ ವಿಡಿಯೋ ಇಟ್ಕೊಂಡು ತಾವು ದಯವಿಟ್ಟು ಇದ್ರ ಮೇಲೆ ಒಂದು ಕೂಲಂಕುಷವಾಗಿ ವಿಚಾರಣೆ ಮಾಡಬೇಕು. ಜೊತೆಗೆ ಇದನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಅದಕ್ಕೆ ತಪ್ಪಿತಸ್ಥಗಳನ್ನೆಲ್ಲ ಇದರಲ್ಲಿ ಹಿಡಿದು ಈ ಡ್ರಗ್ ಮಾಫಿಯಾ ಅನ್ನೋದನ್ನ ಕಂಟ್ರೋಲ್ ತರಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದು ಭ್ರಷ್ಟಾಚಾರಕ್ಕಿಂತ ದೊಡ್ಡ ಒಂದು ಪಿಡುಗಾಗತ್ತೆ. ಆವಾಗ ಎಲ್ಲ ಯುವಕರು ಹಾಳಾಗೋದು, ಈ ದೇಶದ ಶಕ್ತಿನೇ ಯುವಕರು ಅಂತ. ಯುವಕರೆಲ್ಲ ಈ ಡ್ರಗ್ ಮಾಫಿಯಾದಲ್ಲಿ ತೊಡಗಿಸ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಜೊತೆಗೆ ಭಾಳ ಇಂಪಾರ್ಟೆಂಟ್ ಏನಂದರೆ, ಇವತ್ತು ಪ್ರತಿಷ್ಠಿತ ವ್ಯಕ್ತಿಗಳೆಲ್ಲ ಎಷ್ಟೋ ಜನ ದೊಡ್ಡ ದೊಡ್ಡ ಉದ್ಯಮಿಗಳು, ಪ್ರತಿಷ್ಠಿತ ವ್ಯಕ್ತಿಗಳು ಇವರೆಲ್ಲರೂ ಕೂಡ ಇದರಲ್ಲಿ ಇದ್ದಾರೆ. ಸೊ ಇದು ಎಲ್ಲರಿಗೂ ಗೊತ್ತಿದ್ದು ಕೂಡ ಕಣ್ಮುಚ್ಕೊಂಡು ಕೂತಿದಾರಾ, ಏನಕ್ಕಿದು, ಯಾಕೆ ಈ ಥರ ಆಗ್ತಾ ಇದೆ ಅನ್ನೋ ಒಂದು ಸಂದೇಹ ಮೂಡುತ್ತೆ. ಅದಕ್ಕೆ ಪೊಲೀಸ್ನವರು ಎಲ್ಲೋ ಒಂದು ಕಡೆ ಅವರು ಕೂಡ ಅರ್ಥ ಮಾಡ್ಕೊಬೇಕು. ಪೊಲೀಸ್ನವರು ಕೂಡ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳು, ಅವ್ರ ಮಕ್ಕಳು ಕೂಡ ಇದರಲ್ಲಿ ಎಲ್ಲೋ ಒಂದು ಕಡೆ ಹಾಳಾಗಬಾರ್ದು. ಸೊ ಇದನ್ನು ಸೀರಿಯಸ್ ಆಗಿ ಯಾವುದೇ ಥರ ಆಮಿಷಕ್ಕೂ ಒಳಪಡದೆ ಸೀರಿಯಸ್ ಆಗಿ ಇದನ್ನು ಒಂದು ಕಾರ್ಯಪ್ರವೃತ್ತರಾಗಬೇಕು. ಅದ್ರ ಮೇಲೆ ಸೀರಿಯಸ್ ಆಗಿ ಆಕ್ಷನ್ ತೊಗೊಂಡು ಸುವಮೋಟೋ ಕೇಸನ್ನು ಕಂಪ್ಲೇಂಟ್ ಮಾಡ್ಕೊಬೇಕು. ಆಮೇಲೆ ನಾನಿವತ್ತು ಕೂಡ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀನಿ. ಸೊ ಈ ಏನು ಡ್ರಗ್ ಮಾಫಿಯಾ ಇದೆ ಅದಕ್ಕೆ ವಿರುದ್ಧವಾಗಿ ಅದ್ರ ಮೇಲೆ ಸೀರಿಯಸ್ ಆಗಿ ಆಕ್ಷನ್ ತೊಗೊಂಡು ಎಲ್ಲ ಎಷ್ಟೋ ಒಂದು ಕಾಲೇಜ್ಗಳ ಹತ್ರ ಎಲ್ಲ ಗಾಂಜಾ ಮಾರ್ತಾರೆ ಅಂತೆಲ್ಲ ಕೇಳ್ಪಡ್ತಿದ್ದೀವಿ ಎಲ್ಲ ಕಡೆ. ಸೊ ಅದ್ರ ಬಗ್ಗೆ ಪೊಲೀಸ್ನವ್ರು ಮನ್ಸು ಮಾಡಿದ್ರೆ ದೊಡ್ಡ ವಿಚಾರ ಆಗೋದಿಲ್ಲ. ಯಾವ್ಯಾವುದೋ ಕೆಲವೊಂದು ಕೇಸ್ಗಳನ್ನ ಭಾಳ ಪ್ರಾಮಾಣಿಕವಾಗಿ ಇವತ್ತು ಪೊಲೀಸ್ನವರು ಇದೇ ಯಾವುದೋ ಒಂದು ಚಲನಚಿತ್ರ ನಾಯಕರಿಗೆ ಸಂಬಂಧಪಟ್ಟಂಗೆ ಎಷ್ಟು ಪ್ರಾಮಾಣಿಕವಾಗಿ ನಾವು ಮಾಡಿದ್ದೀವಿ ಅಂತ ತೋರಿಸ್ಕೊಂಡು ಎಲ್ಲ ಮಾಡ್ತಾ ಇದ್ದಾರಲ್ಲ, ಇದನ್ನು ಸಮಾಜದ ಒಂದು ಪಿಡುಗನ್ನ ತೋರ್ಸೋಕ್ಕಾಗಲ್ವಾ? ಅದನ್ನು ತಡೆಯೋಕ್ಕಾಗಲ್ವಾ? ಖಂಡಿತ ಆಗುತ್ತೆ ಪೊಲೀಸ್ನವ್ರ ಕೈಲಿ. ಸೊ ಹಾಗಾಗಿ ಭಾಳ ಸೀರಿಯಸ್ ಆಗಿ ಇದನ್ನು ತಗೊಳ್ಬೇಕು. ಡ್ರಗ್ ಮಾಫಿಯಾ ಅನ್ನೋದನ್ನ ಕಂಪ್ಲೀಟಾಗಿ ನಿಲ್ಲಿಸಿ ಕರ್ನಾಟಕ ಪೊಲೀಸ್ಗೂ ಒಂದು ನನಗೂ ಒಂದು ನಮ್ಮಲ್ಲೊಂದು ಬದ್ಧತೆ ಇದೆ ಅಂತ ತೋರಿಸ್ಬೇಕು ಅಂತ ನಾನು ಇವತ್ತು ಕೊಟ್ಬಿಟ್ಟು ಬಂದಿದ್ದೀನಿ. ಯಾವ ರೀತಿ ಆಕ್ಷನ್ ತೊಗೊಳ್ತಾರೆ ನೋಡ್ಕೊಂಡು ಕಾದು ನೆಕ್ಸ್ಟು ನಾನು ಲೀಗಲಾಗಿ ಏನು ಮೂವ್ ಆಗಬೇಕು ನಾನು ಮೂವ್ ಆಗ್ತೀನಿ. Thank you.